ಅಲ್ಲ ಕಣಜ್ಜೆ, ಅವ್ರು ಯಾರ ರಾಮಣ್ಣ ಹೇಳಿದ್ನಲ್ಲ ಇವತ್ತು ಬರ್ತಾರೆ ಒಂಬತ್ತು ಗಂಟೆಗೆ ಯಾವ್ದು ಊರರು ಹೆಣ್ಣು ನೋಡೋಕ್ಕೆ ಅಂತಂದೇಳಿ ಅಂದಿದ್ರಲ್ಲ, ಒಂಬತ್ತು ಗಂಟೆ ಒಳಗೆ ಬತ್ತಾರಂತೆ. ಒಂದು ಟೀ ಪಾಯಿಗೆ ಹಾಲು ಪಾಲು ತಂದು ರೆಡಿ ಮಾಡಿಕ್ಯಾ. ಯಾಕನ ಚಿತ್ರಾನ್ನ ಅಂತದ್ದು ಯಾತನ ಮಾಡು. ಬಂದು ನೋಡ್ಕೊಂಡು ಏನಾರ ಪಾಪ ದೂರದಿಂದ ಬರ್ತಾರೆ, ಊಟ ಗೀಟ ಮಾಡ್ಕೊಂಡು ಬರ್ತಾರ ಇಲ್ವಾ, ರೆಡಿ ಮಾಡು. ಅಮ್ಮನಿಗೆ ಹೇಳು, ರೆಡಿಯಾಗಮ್ಮ, ಮುಖ ಪುಖ ತೊಳ್ಕೊಂಡು ಚೂರು ಬಟ್ಟೆ ಯಾವನ ಒಂಚೂರು ಒಳ್ಳೆ ಹಾಕ್ಕೊಂಡು ಅಂತಂದೇಳಿ ಹೇಳು, ಅಮ್ಮನಿಗೆ ಹೇಳಿ ರೆಡಿ ಮಾಡು.
ಹೂನಪ್ಪ, ಲಕ್ಕಮ್ಮರ ಮನೆಗೆ ಹೋಗಿ ಒಂದಿವ್ಸ ಒಂದು ಅರ್ಧ ಲೀಟ್ರ್ ಹಾಲು ತಗೊಂಡು ಸಕ್ಕರೆ ಟೀ ಪುಡಿ ಎಲ್ಲ ತಗೊಂಡು ಬಂದಿದ್ದೀನಿ. ಇನ್ನೇನು ಚಿತ್ರಾನ್ನನ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊಂಡಿದ್ದೆ, ನೀನು ಹೆಂಗೆ ಅದನ್ನೇ ಹೇಳಿದ್ಯಾ. ಇನ್ನೇನು ಫಸ್ಟ್ಗೆ ಬರ್ತಾರೆ, ಹೆಂಗ ನಾವು ತಿಂಡಿ ತಿಂದ್ರಿ ಅಂತಂದು ಅಂಬಕ್ಕಾಗುತ್ತೆ. ಫಸ್ಟ್ಗೆ ಬಂದಾರೆ ಇನ್ನೇನು ತಿಂಡಿ ಪಂಡಿ ಯಾತೋ ತಿಂಬಲ್ಲ, ಒಂದು ಲೋಟ ಟೀ ಕೊಟ್ಟರೆ ಸಾಕು. ಮಾಡ್ತೀನಿ, ನೋಡ್ತಿರು ಒಂದಿಟ್ಟು.
ಸದ್ಯಕ್ಕೆ ಹೆಂಗ ಒಳ್ಳೇದಾದರೆ ಸಾಕು. ನಾವು ಪರದೇಶ ಮಕ್ಕಳು, ತಂದಿಲ್ಲ ತಾಯಿಲ್ಲ ಅಂತ ಮಕ್ಕಳನ್ನ ಸಾಕಿದ್ದೀವಿ. ಹೆಂಗ ಒಂದು ಉಂಬ ಉಡ ಮನೆ ಬತ್ತೈತೆ, ಕೊಟ್ಟು ಮದುವೆ ಮಾಡೋಣ. ಆ ಹುಡ್ಗೊಂದಿರುತ್ತೆ, ಅದನ್ನೊಂದು ಸಾಕಿ ಮಕ್ಕಾಗುತ್ತತ್ಲಾಗತ್ತ. ಏನು ಆ ಹುಡ್ಗುಗಿಟ್ಟು ಹೊಲ ಮನೆ ಐತೆ, ಸಾಕತ್ತ. ಏನು ಮಾಡೋಣ ನಾವು ಹಣೆ ಬರ ಅವರಪ್ಪ ಅಮ್ಮ ಇದ್ದಿದ್ರೆ ಇನ್ನು ಎಂತೆಂತರಿಗೆ ಕೊಟ್ಟು ಮದುವೆ ಮಾಡೋರ. ನಮ್ಮ ಕೈಲಾದ ಮಟ್ಟಿಗೆ ನೋಡೋಣ. ಚೆನ್ನಾಗಿದ್ದಾರೆ ಅಂತಂದೇಳಿ ಹೇಳೇವ್ರೆ, ಒಳ್ಳೆ ಚೆನ್ನಾಗಿದ್ದಾರಂತೆ ಹುಡುಗನೂ. ಯಾತ ಇಂಜಿನಿಯರ್ ಪಂಜಿನಿಯರ್ ಮಾಡಿ ಬೆಂಗಳೂರಾಗ ಇದ್ದಾನಂತೆ ಒಬ್ಬನೇ ಮಗ. ಬೋಲ್ ಚೆನ್ನಾಗಿದ್ದಾರೆ, ನೀವೇನು ಯಾತು ಕೊಡೋದು ಬೇಡ, ಹೆಣ್ಣು ಕೊಟ್ಟರು ಸಾಕು ಅಂತಂದೇಳಿ ಹೇಳೇನು ರಾಮಣ್ಣ. ನೋಡೋಣ, ಅದೃಷ್ಟ ಚೆನ್ನಾಗಿದ್ರೆ ನಮ್ಮ ಅಮ್ಮನಿದು ಆದರೂ ಆಗ್ಬೋದು.
ಹ್ಞೂನಜ್ಜೋ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ನಮಗೂ ವಯಸ್ಸಾತು, ತಾಪಂತರಿ ಕೊಟ್ಟು ಮದುವೆ ಮಾಡೋಣ, ಒಳ್ಳೆ ಕಾಲ ಅಲ್ಲ ಕೆಟ್ಟ ಕಾಲ. ಈಗಿನ ಜನಗಳು ಹೆಂಗೋ, ನಮ್ಮ ಹುಡುಗಿ ಒಂಚೂರು ತಂದೆ ತಾಯಿ ಕಳ್ಕೊಂಡು ಒಂದಿಟ್ಟು ಕೈ ಬೆಂದಿರೋ ಹೊತ್ತಿಗೆ ಹೇಳ್ದಂಗೆ ಕೇಳ್ತೈತೆ. ನಾವಿದ್ದಂಗೆ ಆತ ಒಂದು ಒಳ್ಳೆ ಮನೆಗೆ ಸೇರ್ಸೋಣ ಅನ್ನೋದು ನನಗೂ ಆಸೆ. ಸದ್ಯಕ್ಕೆ ಬರಲಿ, ಬಂದ್ರು ಸಾಕಾಗೈತೆ. ಅಜ್ಜಿ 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 ತಾತ ತಾತ ಅಜ್ಜಿ ತಾತ. ಯಾತಲ್ಲ ಹುಡುಗ ಹಿಂಗೆ ನೀನು ಅಜ್ಜಿ ತಾತ ಅಜ್ಜಿ ತಾತ ಅಂತಂದು ಬರ್ತಿದೀಯಾ? ಯಾತಲ್ಲ ಯಾತ್ ಹೇಳು, ಬರೀ ಅಜ್ಜಿ ತಾತ ಅಜ್ಜಿ ತಾತ ಅಂತಂದಂತ ಏನಾತ? ಅದಕ್ಕೆ ನಂಜಿ ಆ ಕೈ ನೋಡಕ್ಕೆ ಯಾರ ನೆಂಟರು ಬರ್ತಾರೆ ಅಂತಂದೇಳಿ ಹೇಳಿದ್ದಲ್ಲ, ಆಗ ಅವರು ಅಲ್ಲಿ ಬರ್ತಾ ಇದ್ರು. ಅದಕ್ಕೆ ನಾನು ಓಡ್ ಬಂದೆ. ಫಸ್ಟ್ಗೆ ಹೇಳೋಣ ಅಜ್ಜಿಗೇನು ತಾತಗುನು ಅಂತಂದೇಳಿ ನಾನು ಓಡ್ ಬಂದೆ. ಅದೇ ರಾಮಣ್ಣಯ್ಯ ಅಂತಂದಲ್ಲ, ಆಗ ಅವ್ರ ಮನೆ ತಳಿಯಿಂದ ಬತ್ತಿದ್ರು. ಅವ ಅಕ್ಕಯ್ಯನು ಅವ ಅಣ್ಣ ಒಂದು ಅವ ಅಣ್ಣನೂ ಬತ್ತಿದ್ರು. ಅದಕ್ಕೆ ನೋಡ್ಕೊಂಬಂದೆ ಕಣಜ್ಜಿ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಓಡ್ ಬಂದೆ ನಾನು.
ಹೆಂಗ ಒಳ್ಳೆ ಕೆಲಸ ಮಾಡಿದ್ವಿ ಬಿಡಪ್ಪ ಪತ್ಲಾಗಿತ್ತ. ಅದನ್ನೇನು ಆ ಪಾಟಿ ಜೋರಾಗಿ ಓಡ್ ಬಂದಿದೆಯಾ, ನಿಧಾನಕ್ಕೆ ಬರೋದಲ್ವೇ? ಬಿದ್ರತೆ ಮಾಡಿರತೆ, ಹಾಂ ನಿಧಾನಕ್ಕೆ ಬಂದು ಹೇಳಿರತು. ಗಸಗಸ ತೇಕ್ಕೊಂಡು ಬಂದಿದೆಯಾ, ಎಲ್ಲನ ಬಿದ್ದರೆ ನಾವೆಲ್ಲಿ ನೋಡೋದು? ಮೊಣ್ಕಾಲು ಪಣ್ಕಾಲು ತರಿಸ್ಕೊಂಡು ಕಿತ್ಕೊಂಡು ಹೋದ್ರಿ ನಿಧಾನಕ್ಕೆ ಬರ್ಬೇಕು.
ಇವಾಗ ಬಂದ್ರೆ ನಮ್ಮ ಯಾವ ಬಸ್ಸಿಗೆ ಬಂದ್ರಮ್ಮ? ಬರ್ರಿ ಕೂತ್ಕೊಳ್ರಿ. ಹ್ಞೂ ನಮ್ಮ ಇವಾಗ ಬಂದ್ವಿ ನಿಮ್ಮೂರಿಗೆ. ಒಂದು ಎಂಟುವರೆಗೆ ಒಂದು ಬಸ್ ಬರುತ್ತೆ ಅಂತಂದಂದ್ರ ಅದಾಗ ಬಂದ್ವಿ. ನಾವಿಬ್ಬರೇ ಬಂದಿದ್ದು, ನಮ್ಮ ಮನೆಯವ್ರೇನು ಬರಲಿಲ್ಲ ಏನಿಲ್ಲ. ನಾವಿಬ್ಬರೇ ಬಂದ್ವಿ, ನೋಡ್ಕೊಂಡು ಹೋಗೋಣ ಸದ್ಯಕ್ಕೆ, ಆಮೇಲೆ ನಮ್ಮ ಮನೆಯವರು ಬಂದು ಒಂದು ದಿವಸ ನೋಡ್ಕೊಂಡು ಹೋಗೋಕ್ಕಾಗುತ್ತೆ ಅಂತಂದೇಳಿ, ನೀವು ಹೋಗಿ ಬರೀ ತಾಯಿ ಮಗ ಅಂತಂದೇಳಿ ಕಳಿಸಿರು ನಮ್ಮರು. ಅದಕ್ಕೆ ನಾವು ರಾಮಣ್ಣರ ಮಂತಕ್ಕೆ ಹೋಗಿದ್ವಿ. ಅವಣ್ಣ ಎಲ್ಲೋ ಹೊಲ್ದ ಕಡೆಗೆ ಹೋಗೈತಂತೆ, ಬಂದಾಗ ಬತ್ತೈತೆ ಇದೇ ಮನೆ ಅಂತಂದೇಳಿ ತೋರಿಸಿರು. ನಿನ್ನ ಮೊಮ್ಮಗ ಅಲ್ಲಿ ಕುಣ್ಕೊಂಡ್ ಬತ್ತಿದ್ನಾ, ತೋರಿಸಿರು ಇದೇ ಮನೆ ಅಂತಂದೇಳಿ. ಅದಕ್ಕೆ ಬಂದ್ವಿ ಸೀದಾ ಇಲ್ಲಿಗೆ.
ಕುತ್ಕೊಳ್ರಮ್ಮ, ನೀವು ಕುತ್ಕೊಳ್ರಿ ಇಬ್ರು.
ತಿಂಡಿನ ಕಾಫಿನ ಏನಾದರೂ ತಾಳ್ರಮ್ಮ. ಎಷ್ಟೊತ್ತಿಗೆ ಬಂದಿದ್ರ ಏನು ಕತಿಯ? ನೀವು ತಿಂಡಿನ ತಿನ್ನಿರಿ. ಒಂಚೂರು ಚಿತ್ರಾನ್ನ ಮಾಡಿದ್ರು ನಮ್ಮ ಮನೆಯಾಗೆ.
ಇಲ್ಲ ಕಣಪ್ಪ, ನಾವು ಅಲ್ಲೇನೆ ಅಲ್ಲಿ ಹಿರಿಯೂರಾಗೆ ಬರ್ಬೇಕಾದ್ರೆ ಹೋಟ್ಲಾಗೇನೆ ತಿಂಡಿನ ಮಾಡ್ಕೊಂಬಂದ್ವಿ. ಏನೋ ಬೇಡ ನಮಗೇನು ಬೇಡ, ನಿಮ್ಮ ಮೊಮ್ಮಗಳನ್ನ ಕರೀರಿ ಒಂಚೂರು ನೋಡೋಣ. ನೋಡಿ ಇನ್ನೇನು ಬಸ್ಸು ಯಾವ್ದು ಐತಂತೆ, ಹೋಗೋಣ, ಇನ್ನೊಂದ್ಸಲಿಗೆ ಬರೋಕ್ಕಾಗುತ್ತೆ. ತಂದೆ ತಾಯಿ ಇಲ್ಲದ ಮಕ್ಕಳು ಅಂತಂದು ಹೇಳಿ ನಾವು ಸಾಕೊಂಡಿದ್ದೀವಿ ಕಣಮ್ಮ. ನೀನೇ ಆ ತಾಯಿ ಇದ್ದಂಗೆ ನೋಡ್ಕೋಬೇಕು ನಮ್ಮ ಮಗಳನ್ನ. ಏನು ಮಾಡೋಣ, ನಮಗೂ ವಯಸ್ಸಾತು, ನಿಮ್ಮನ್ನು ನಂಬಿ ನಾವು ಕೊಡ್ತಿದ್ದೀವಿ ಕಣಮ್ಮ. ನಾವು ನಮ್ಮ ತಗೆ ಏನು ನಡೆಯಲ್ಲ, ನಾವು ಏನು ಮಾಡೋಣ, ಅವರಪ್ಪ ಅಮ್ಮ ಇಬ್ಬರು ಬಿಟ್ಟು ಸತ್ರು, ಈ ಹುಡುಗರನ್ನ ನಾವೇ ಸಾಕಿದ್ದೀವಿ ಎರಡನ್ನು. ನಮಗೂ ಹೆಣ್ಮಕ್ಳಿಲ್ಲ ಕಣಮ್ಮ, ಇರೋನ ಒಬ್ಬನೇ ಮಗನ, ಅವನು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂತೀವಿ. ಅದಕ್ಕೆ ಆ ತಾಯಿ ಇಲ್ಲದ ಮಕ್ಕಳು ಅಂತಂದಂದರು, ನಾವು ನೋಡ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಿ. ನನಗೂ ಇರೋನು ಒಬ್ಬ ಮಗನೇ. ನಾವು ನನ್ನ ಗಂಡ ನಾನು ಇಲ್ಲೇ ಇರ್ತೀವಿ, ಇವನು ಓದಿದ್ದಾನೆ ಬೆಂಗಳೂರಿಗೆ ಹೋಗಿ. ಇಬ್ಬರು ದುಡ್ಕೊಂಡು ಇಲ್ಲಿ ಮನೆ ಮಾಡ್ಕೊಂಡು ಏನು ನಮ್ಮ ತೆಗೆ ಇರೋದು ಬೇಡ, ಅವ್ರಿಗೆ ಸಾಕಾಗತಕ್ಕ ದುಡ್ಡಿಲ್ಲ. ನಮ್ಮದು ಇಷ್ಟವಷ್ಟ ಹೊಲ ಮನೆ ಎಲ್ಲ ಐತೆ, ಒಂದು ಸ್ವಲ್ಪ ತೆಂಗಿನ ಗಿಡ ಅಡಿಕೆ ಗಿಡ ಎಲ್ಲ ಇದ್ದಾವೆ. ನಮ್ಮನೆಯವರು ಇನ್ನೂ ಚೆನ್ನಾಗವ್ರೆ, ಬದುಕು ಮಾಡ್ತಾರೆ. ಅದಕ್ಕೆ ನಾವು ನೋಡ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಿ.
ನಮಗೆ ವರದಕ್ಷಿಣೆ ಪರದಕ್ಷಿಣೆ ಕೊಡೋಕ್ಕೆ ಶಕ್ತಿ ಇಲ್ಲ ಕಣಮ್ಮ. ನಾವು ವಯಸ್ಸಾದವರು, ಏನೋ ಇಷ್ಟ ಇಷ್ಟ ಈ ಮಕ್ಳಿಗಾಗಿನ ಕಷ್ಟಪಟ್ಟು ಮಾಡಿದ್ವಿ. ನೀವೇ ಎಲ್ಲ ಇಕ್ಕಿ ಮಾಡ್ಕೊಂಡು ಹೋಗ್ಬೇಕು ಕಣಮ್ಮ. ಈ ನಮಗೆ ವಯಸ್ಸಾತು, ನಮ್ಗೆ ಆಗೋದಿಲ್ಲ ಏನಿಲ್ಲ ಹಂಗಂದ್ರು. ಎಲ್ಲ ಇಕ್ಕಿ ಮಾಡ್ಕೊಂಡು ಹೋಗ್ತಾರೆ, ಮನೆ ಕಡೆ ಒಳ್ಳೆ ಚೆನ್ನಾಗದಾರೆ, ಒಬ್ಬನೇ ಮಗ, ಮಗಳು ಇದ್ದಂಗೆ ನೋಡ್ಕೊಂತಾರೆ ಅಂತಂದಂದರು. ಹಂಗಾಗಿ ನಾವು ಬರೋಕ್ಕೆ ಹೇಳಿದ್ವಿ ಕಣಮ್ಮ. ನಮಗೆ ಆ ಶಕ್ತಿ ಇಲ್ಲ ಕಣಮ್ಮ ಛತ್ರದ ಪತ್ರದಾಗ ಮದುವೆ ಮಾಡಿಕೊಡೋದು ಅದನ್ನು. ನೋಡಿರಿ, ಹೋಗಿ ದೇವ್ರಿಗೀವ್ರು ಕೇಳಿ, ಶಾಸ್ತ್ರ ಸಂಬಂಧ ಕೇಳಿ ಯಾವಕ್ಕೂ ಫೋನ ಮಾಡಿರಿ ನಿಮಗೆ ಇಷ್ಟ ಆದರೆ.
ನಮಗೇನು ಇಷ್ಟ ಆಗೈತೆ, ನಮ್ಮ ಮಗನೂ ಇಷ್ಟ ಕೇಳಿ ನಾವು ಯಾವುದಕ್ಕೂ ಫೋನ ಮಾಡ್ತೀವಿ. ನಮಗೆ ಇಷ್ಟ ಆಗೈತೆ, ಎಲ್ಲ ಖರ್ಚು ಏನು ನೀವೇನು ಇಕ್ಕೋದು ಬೇಡ. ನಮಗೆ ಮಗಳಿದ್ದಿದ್ರೆ ಮಾಡ್ತಿರ್ಲಿಲ್ಲ, ನಾವೇ ಎಲ್ಲನ ಖರ್ಚಿಕ್ಕಿ ಮದುವೆ ಮಾಡ್ಕೊಂಡು ಹೋಗ್ತೀವಿ. ಈಗ ಬಸ್ಸು ಯಾವುದೈತೆ ಹೇಳ್ರಿ, ಹೋಗ್ತೀವಿ. ಹೋಗಿ ನಾವು ಯಾವುದಕ್ಕೂ ನಿಮಗೆ ಫೋನ್ ಮಾಡ್ತೀವಿ, ಬರೀರಂತೆ ನೀವು. ನೀವು ಯಾತು ತಿಂಡಿನೂ ತಿನ್ನಲಿಲ್ಲ, ಕಾಫಿನೂ ಕುಡಿಲಿಲ್ಲಲ್ಲಮ್ಮ, ಫಸ್ಟ್ಗೆ ಬಂದ್ರಿ. ನಾವು ಅದಕ್ಕೆ ತಿಂಡಿ ಪಂಡಿ ಹೆಂಗ ತಿಂತಾರೆ ಹೆಂಗ ಅಂತಂದೇಳಿ ಅಂದ್ಕೊಂಡ್ವಿ. ಟೀನು ಕುಡಿಯಲ್ಲ, ರಮಣರ ಮನೆ ಕುಡಿದು ಬಂದ್ವಿ ಅಂತಂದಂದ್ರಿ. ಈಗ ಬಸ್ಸು ಐತೆ ಒಂದು ಗೌರ್ಮೆಂಟ್ ಬಸ್ಸು ಸ್ಟ್ಯಾಂಡ್ನಾಗೆ ನಿಂತಿರುತ್ತೆ ಕಣಮ್ಮ. ಈಗ ಬಂದ್ರಲ್ಲ ಅಲ್ಲೇನೆ ಹೋಗಿ ಬರ್ರಿ. ಯಾವುದಕ್ಕೂ ದೇವರು ದಿಂಡ್ರು ಕೇಳಿ ನಮಗೆ ಫೋನ್ ಮಾಡಿರಿ.
ಹುಡ್ಗನೂ ಪರವಾಗಿಲ್ಲ ಕಣಜ್ಜಿ, ನಮ್ಮ ಅಮ್ಮನಿಗೆ ವಾರಿಗೆ ಆಗ್ತಾನೆ. ಏನಾತ ಯಮ್ಮ ಹೇಳಿ ತಾತ ಎಲ್ಲ ಇಕ್ಕಿ ಮಾಡ್ಕೊಂಡು ಹೋಗ್ತೀವಿ, ನಮಗೂ ಹೆಣ್ಣು ಹುಡುಗರಿಲ್ಲ ಅಂತಂದೇಳಿ ಹೆಂಗ ನಮಗೂ ಒಳ್ಳೆಯರೇ ಬಂದಿದ್ದಾರತ್ಲಾಗತ್ತ. ಉಂಬ ಓಡ ಮನೆ ಸಿಕ್ಕೇ ತತ್ತ ಮಾಡಿಬಿಡೋಣತ್ತ, ನಮ್ಮ ಕೈಗಳು ದಿಟ್ಟವಟ ಖರ್ಚು ಮುಗಿದ್ರು ಮುಗಿಲ್ಲೇಳು. ಸದ್ಯಕ್ಕೆ ಒಳ್ಳೇದು, ಯಮ್ಮನೂ ಒಳ್ಳೆಯ ಮಾತಾಡ್ತು, ಹುಡುಗನೂ ಚೆನ್ನಾಗವನೆ. ಯಾವ್ದಕ್ಕೂ ನೋಡಂತಡಿದೆ ಏನಂದ್ರೆ ದೇವರು ದಿಂಡ್ರು ಕೇಳಿ ಅವರು ಶಾಸ್ತ್ರ ಸಂಬಂಧ ಫೋನ್ ಮಾಡ್ತಾರೇನ ಮಾಡಿ ಅತ್ತಾಗ ಆದರೆ ಅತ್ತ ಕೊಟ್ಟು ಮಾಡಿಬಿಡೋಣ ಕಣಜ್ಜಿ ನಾವು.
ಉಂಕಣಜ್ಜ, ನನಗೂ ಅದೇನೇ ಆಸೆ ಇರೋದು. ಹಾಂ, ಹೆಂಗ ವಾಸೆ ಯಮ್ಮನೂ ಪಾಪ ನಿಧಾನಸ್ತಿ, ಏನು ಚಿನ್ನ ಬಿನ್ನಿ ಏನಿಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡಿಸ್ತೈತೆ, ಚೆನ್ನಾಗೈತೆ. ಪರವಾಗಿಲ್ಲ, ನೋಡೋಣ. ಏನಾನ ನಮಗೂ ಋಣ ಸಂಬಂಧ ಇದ್ದರೆ ಆದ್ರೆ ಅತ್ಲಾಗತ್ತ ಮಾಡ್ಕೊಂಡೋದ್ರೆ ಅಯ್ಯಮ್ಮ ಹೇಳೋ ರೀತಿಯಾಗಿ ನೋಡಿದ್ರೆ ಇಷ್ಟ ಆಗೈತೆ, ಮಂಗೆ ಆಗೈತೆ. ನೋಡೋಣ ಏನು ಹೇಳಿ ಕಳಿಸ್ತಾರೆ ಅಂತಂದಂಬದು.
ಅಲ್ಲ ಕಣೆ ರೇಣುಕಮ್ಮ, ಅವು ಅದೇ ಹುಡುಗರು ಅಜ್ಜಿ ಏನೋ ಅಜ್ಜ ಇಬ್ಬರು ಒಂದು ಹುಡುಗಿ ಇತ್ತಲ್ಲ, ಆ ಹುಡುಗಿನ ನೋಡೋಕ್ಕೆ ರಾಮನಳ್ಳರು ಯಾರೋ ಹೆಣ್ಣು ಕೇಳೋಕ್ಕೆ ಬಂದಿದ್ರಂತೆ. ಬಂದರೆ ಯಾರನ್ನ ಪಕ್ಕದ ಮನೆಯವರು ಅಯ್ಯಮ್ಮೇನೋ ಒಪ್ಕೊಂಡಿತ್ತಂತೆ. ಎಲ್ಲನೂ ಇಕ್ಕಿ ಮಾಡ್ಕೊಂಡು ಹೋಗ್ತೀವಿ, ಇರನ್ನ ಒಬ್ಬನೇ ಮಗ ಅಂತ ಹೇಳಿ ಬೋಲ್ ಚೆನ್ನಾಗಿದ್ದಾರೆ ಅಂತಂದೇಳಿ ಆಯಮ್ಮ ಅಲ್ಲೆಲ್ಲ ಬಸ್ ಸ್ಟ್ಯಾಂಡಿಗೆ ಸಿಕ್ಕಿದ್ರಂತೆ. ಹ್ಞೂ ಸಿಗೋ ಹೊತ್ತಿಗೆ ಮನೆ ತಕ್ಕೆ ಕರ್ಕೊಂಡೋಗಿ ಅವ್ರ ಮನೆಗೆ ಹೋಗಿ ಯಾಕೆ ಕೇಳಕ್ಕೆ ಹೋಗ್ತೀರ, ಯಾರು ಹೇಳೋರು ಕೇಳೋರು ಯಾರು ಇಲ್ಲ, ಅಜ್ಜ ಅಜ್ಜಿ ಸತ್ರೆ ಯಾರು ನೋಡೋರಿಲ್ಲ, ನಮ್ಮನೆಗೆ ನನ್ನ ಮಗಳನ್ನ ಕೊಡ್ತೀನಿ ಮಾಡ್ಕೊಂಡು ಹೋಗು ಅಂತಂದು ಹೇಳಿ ಹೇಳ್ತಂತೆ. ಪಾಪ ಅಯ್ಯಮ್ಮ ಅಲ್ಲಿ ಒಪ್ಪತ್ಕೊಂಬಂದಿದ್ದು ಇಲ್ಲ, ಅಲ್ಲೇ ಈ ಹುಡುಗಿ ನೋಡ್ತಿದ್ದಂಗೆನೆ ಹ್ಞೂ ಆತೇಳಿ ನಿಮ್ಮ ಮನೆಗೆ ಬರ್ತೀವಿ ಅಂತಂದು ಹೇಳಿ ಹೋದ್ರಂತೆ.
ಪಾಪ ತಾಯಿ ಇಲ್ಲದ ಮಗ ಏನು ಮಾಡ್ಕೊಂಡು ಹೋದ್ರು ಹೋಗ್ಲೇಳು ಅಂತಂದೇಳಿ ಎಷ್ಟು ಆಸೆಗಿದ್ರು ಅವ್ರಿಗೆ ಕೊಟ್ಟು ಮಾಡೋಣ ಅಂತಂದೇಳಿ ಇವು ಸರೋಜಮ್ಮ ಇದ್ದಾಳಲ್ಲ, ಏನು ಎಡವಟ್ಟು ಮಾಡಿ ಇಕ್ತಾಳೆ ಅಂತಿ. ಏನು ಇವಳ ಮಗಳಿಗೆ ಏನು ಯಾರಾದರೂ ಬರೋರು ಪಾಪ ಹುಡುಗಿನ ಆದ್ರೂ ಆಗೋರಿಗೆ ಹಿಂಗೆ ನೋಡ, ಆದಡಿಗೆಕ್ಕೆ ನೀರೊಯ್ಯಕ್ಕೆ ಹಿಂಗೆ ಕಾತ್ಕೊಂಡಿರ್ತಾರೆ ಒಳ್ಳೆಗೆ.
ಹೌದೇನಮ್ಮ ಪಾಪ, ನಾವು ಒಳ್ಳೆ ಹುಡುಗಿ ಕಣಮ್ಮ ಪಾಪ, ಅಜ್ಜ ಅಜ್ಜಿ ಎಷ್ಟು ಭಯನ ಇವಾಗ ಸಾಕಿದ್ರೆ ಹೆಂಗ ಒಳ್ಳೆಯವ್ರು ಬಂದವ್ರೆ ಮಾಡ್ಕೊಂಡು ಹೋಗ್ತಾರೆ ಆದ್ರಾಗ್ಲೇಳು ಅಂತಂದೇಳಿ ಅಂತಿದ್ವಿ. ನೋಡಿ ಎಂಥ ಕೆಲಸ ಮಾಡಿದ್ದಾರೆ. ಈ ಅಮ್ಮ ಸರ್ಜಮ್ಮಂಬಳು ಮನೆ ಹತ್ರ ಕರ್ಕೊಂಡೋಗಿ ಇಲ್ಲದ್ದು ಹೇಳಿದಾಳೆ. ಏನು ಪಾಪ ಕೊಟ್ಟರು ಕೊಡೋರ ಯಮ್ಮ ಎಲ್ಲ ಇಕ್ಕಿ ಮಾಡ್ಕೊಂಡು ಹೋಗ್ತೀವಿ, ಒಮ್ಮೆ ಮಗ ಇರೋದು ಮನೆ ಕಡೆ ಬೋಲ್ ಚೆನ್ನಾಗಿದ್ದಾರಂತೆ, ಅಡ್ಕೆ ಗಿಡ ತೆಂಗಿಡ, ಅವನು ಬೆಂಗಳೂರಾಗಿದ್ದಾನಂತೆ. ಹುಡ್ಗ ಹುಡ್ಗ ಹುಡುಗಿ ಮನೆ ಮಾಡ್ಕೊಂಡು ಅಲ್ಲೇ ಇರೋದು, ಚೆನ್ನಾಗಿ ಸುಖವಾಗಿರ್ತಾರೆ ಅಂತಂದೇಳಿ ಪಾಪ ಅವು ಯೋಟ ಆಸೆಗಿದ್ದು ಕೈಯ ಭಯಗಳ್ದೆಲ್ಲ ಕುಡಿಕೊಂಡು ಈಗ ನೋಡಿ ಎಂಥ ಕೆಲಸ ಮಾಡಿರು ಪಾಪ.
ಏ ಇಲ್ಲ ಅಷ್ಟೇ ಹೇಳು ಒಳ್ಳೆಗೆ. ಒಂದೀಟು ಯಾರನ ಉಂಬಂಗುಡಂಗ ಇದ್ದಾರೆ ಅಂತಂದಂದರೆ ಯಾರನ ಉಂಬತನ ಕಿತ್ಕೊಂಡು ನಾನೇ ಉಂಬನ ಅಂತಂದು ಅಂತಾರೆ. ಇಂಥ ಜನಗಳೇ ಜಾಸ್ತಿ ಇರೋದು ಎಲ್ಲಿ ನೋಡಿರೋನು. ಸುಮ್ಮನೆ ನಾವು ಹಂಗೆ ಅಂದ್ಕೊಂತೀವಿ, ಏ ಪಾಪ ಅವಾಗೇನು ವಯಸ್ಸಾದರು ಅಂತಂದು ಹೇಳಿ ಏನು ತಿಳ್ಕೊಂಬಕ್ ಹೋಗಲ್ಲ. ಸದ್ಯಕ್ಕೆ ನಾನು ದೊಡ್ಡರಾದ್ರೆ ಸಾಕು, ನನ್ಗೆ ಒಳ್ಳೇದಾದ್ರೆ ಸಾಕು ಅಂಬರೇ ಇರೋದು. ನಿಮ್ಮೊಳಗೂ ಇಂಥವ್ರು ಇರ್ತಾರೆ ನಾನು ನೋಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you.